ಹಾಯ್ ಹಲೋ ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ಈ ದಿನದ ವಿಡಿಯೋ ಬಂದು ರಥಸಪ್ತಮಿಯ ಬಗ್ಗೆ ತಿಳಿಸ್ಕೊಡೋಣ ಅಂತ ಮಾತಾಡ್ತಾ ಇದ್ದೀನಿ. ಎಲ್ಲರಿಗೂ ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡೋಕ್ಕೂ ಮುಂಚೆ ನನ್ನ ಚಾನಲ್ನ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಮುಂದೆ ಬರುವಂಥ ವೀಡಿಯೋಸ್ಗಳು ನೋಟಿಫಿಕೇಷನ್ ಮುಖಾಂತರ ನಿಮಗೆ ಬರುತ್ತೆ. ಈಗ ರಥಸಪ್ತಮಿಯನ್ನು ಯಾಕೆ ಆಚರಿಸ್ತಾರೆ, ರಥಸಪ್ತಮಿ ಅಂದರೆ ಏನು, ರಥಸಪ್ತಮಿಯ ದಿನ ಯಾವ ಟೈಮಿಗೆ ನಾವು ಒಂದು ಯಾವ್ಯಾವ ಕಾರ್ಯನ ಮಾಡಬಹುದು ಅಥವಾ ಅದರಿಂದ ನಮಗೆ ಯಾವುದ ಪುಣ್ಯ ಲಭಿಸುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ಮಾಹಿತಿ ಕೊಡ್ತಾ ಇದ್ದೀನಿ. ರಥಸಪ್ತಮಿಯನ್ನು ಸೂರ್ಯದೇವನ ಆರಾಧನೆಗಾಗಿ ಮೀಸಲಿಡಲಾದ ದಿನ ಅಂತಲೇ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತೈದರ ರಥಸಪ್ತಮಿಯನ್ನು ಫೆಬ್ರವರಿ ನಾಲ್ಕರಂದು ಮಂಗಳವಾರ ಆಚರಿಸಲಾಗುವುದು. ಎರಡು ಸಾವಿರದ ಇಪ್ಪತ್ತೈದರ ರಥಸಪ್ತಮಿ ಶುಭ ಮುಹೂರ್ತ ಯಾವುದು, ರಥಸಪ್ತಮಿಯ ದಿನ ಪೂಜೆಯನ್ನು ಮಾಡೋದು ಹೇಗೆ, ರಥಸಪ್ತಮಿಯ ಮಹತ್ವ ಮತ್ತು ಮಂತ್ರಗಳು ಯಾವುವು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನಮ್ಮ ಸನಾತನ ಧರ್ಮದಲ್ಲಿ ರಥಸಪ್ತಮಿ ಹಬ್ಬಕ್ಕೆ ವಿಶೇಷ ಮಹತ್ವ ನೀಡಲಾಗಿದೆ. ನಂಬಿಕೆಗಳ ಪ್ರಕಾರ ಈ ದಿನ ಸೂರ್ಯನ ಏಳು ಕುದುರೆಗಳು ಅವನ ರಥವನ್ನು ಎಳೆಯಲು ಪ್ರಾರಂಭಿಸುತ್ತವೆ ಅಂತಲೇ ನಂಬಿಕೆ ಇದೆ. ರಥಸಪ್ತಮಿಯ ದಿನದಂದು ಸೂರ್ಯದೇವರು ಇಡೀ ಪ್ರಪಂಚದ ಜ್ಞಾನವನ್ನು ಹೆಚ್ಚಿಸಲು ಪ್ರಾರಂಭಿಸಿದರು ಎಂದು ಹೇಳಲಾಗುತ್ತದೆ. ಆದ್ದರಿಂದ ಈ ದಿನವನ್ನು ಸೂರ್ಯದೇವರ ಜನ್ಮದಿನವೆಂದು ಆಚರಿಸಲಾಗುತ್ತದೆ. ರಥಸಪ್ತಮಿಯ ದಿನದಿಂದ ಬೇಸಿಗೆ ಕಾಲ ಪ್ರಾರಂಭವಾಗುತ್ತೆ ಮತ್ತು ಈ ದಿನ ರೈತರಿಗೆ ಸುಗ್ಗಿಯ ಆರಂಭ ಅಂತಲೇ ಕೆಲವು ಕಡೆ ಅದನ್ನು ಸಂಕೇತಿಸುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ರಥಸಪ್ತಮಿಯನ್ನು ಯಾವ ದಿನದಂದು ಹೇಗೆ ಆಚರಿಸ್ಬೋದು ಮತ್ತು ಆ ದಿನದ ಬಗ್ಗೆ ಮಾಹಿತಿ ಏನು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನೀವು ತಿಳ್ಕೊಳ್ಳಿ. ಮತ್ತು ಅದೇ ರೀತಿ ನೀವು ನಡ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ಏನೇನು ತೊಂದರೆ ಇದೆ ಅಥವಾ ಸೂರ್ಯ ಯಾವುದೇ ಒಂದು ಪವರ್ ಅಂತ ನೋಡೋದಾದರೆ ನವಗ್ರಹಗಳಲ್ಲಿ ಸೂರ್ಯನೇ ಅಧಿಪತಿ. ಇನ್ನು ರಥಸಪ್ತಮಿ ಹಬ್ಬವನ್ನು ನಾವು ಯಾವ ಥರ ವಿಶೇಷವಾಗಿ ಆಚರಿಸ್ಬೋದು ಅಂತ ನೋಡೋದಾದರೆ, ಈ ದಿನ ದಾನ ಧರ್ಮ ಮಾಡೋದಕ್ಕೆ ಬಹಳ ವಿಶೇಷವಾಗಿದೆ ಅಂತ ಹಿಂದೂ ಧರ್ಮದಲ್ಲಿ ಹೇಳಲಾಗಿದೆ. ಈ ದಿನದಂದು ದಾನ ಧರ್ಮ ಮಾಡೋದ್ರಿಂದ ಹಿಂದೆ ಮಾಡಿದ ಪಾಪಗಳು ಮತ್ತು ರೋಗಗಳಿಂದ ಪರಿಹಾರ ಸಿಗುತ್ತದೆ ಅಂತ ಹೇಳ್ತಾರೆ. ಈ ದಿನ ಸೂರ್ಯೋದಯಕ್ಕೆ ಮೊದಲು ಸ್ನಾನ ಮಾಡಿ ಈ ದಿನ ಪವಿತ್ರ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ದೇಹದ ಎಲ್ಲ ರೋಗಗಳು, ವಿಶೇಷವಾಗಿ ಚರ್ಮಕ್ಕೆ ಸಂಬಂಧಿಸಿದಂತಹ ರೋಗಗಳು ಗುಣವಾಗುತ್ತವೆ ಎಂದು ಹೇಳಲಾಗಿದೆ. ಇದಕ್ಕಾಗಿಯೇ ರಥಸಪ್ತಮಿಯನ್ನು ಆರೋಗ್ಯ ಸಪ್ತಮಿ ಅಂತ ಕೂಡ ಕರೀತಾರೆ. ಹಬ್ಬಗಳಿಗೇನೋ ಬರುತ್ತೆ ಹೋಗುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಅವುಗಳ ಆಚರಣೆಯ ಹಿಂದಿನ ನಿಗೂಢ ಅರ್ಥ ಮತ್ತು ವೈಜ್ಞಾನಿಕ ಅಂಶಗಳನ್ನು ಅರಿತಾಗ ನಾವು ಆಚರಿಸುವ ಹಬ್ಬಕ್ಕೆ ಒಂದು ಅರ್ಥಪೂರ್ಣ ಕೊಡುತ್ತೆ ಅಲ್ವಾ? ಯುಗಾದಿ ಹೊಸತನವನ್ನು ಹೊತ್ತು ತಂದರೆ ಅದಕ್ಕೂ ಮುನ್ನ ಬರುವ ರಥಸಪ್ತಮಿ ಹಳೆಯ ಜಾಗದಲ್ಲಿ ಹೊಸತನ್ನು ತಂದಿಟ್ಟು ಬದುಕನ್ನು ಆನಂದಮಯವಾಗಿಸಿಕೊಳ್ಳಲು ಪ್ರೇರೇಪಿಸುತ್ತದೆ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯಂದು ಸೂರ್ಯ ಹಳೆಯ ರಥವನ್ನು ಬಿಟ್ಟು ಹೊಸ ರಥ ಹತ್ತುತ್ತಾನೆ ಅಂತ ಪುರಾತನ ಕಾಲದಿಂದಲೂ ಹೇಳ್ತಾನೆ ಬಂದಿದ್ದಾರೆ. ಅಲ್ಲದೆ ಈ ದಿನನ ಸೂರ್ಯನ ಜನ್ಮದಿನ ಅಂತ ದೊಡ್ಡವರು ಹೇಳ್ತಾರೆ. ಯಾವುದೇ ವಸ್ತು ಹಳೆಯದಾದ ಮಾತ್ರಕ್ಕೆ ಬದುಕು ಹಳೆಯದಾಗಲ್ಲ ಅಲ್ವಾ? ಅದೇ ನಿತ್ಯ ನವೀನ. ಹೀಗಾಗಿಯೇ ದೇಹ ಹಳೆಯದಾಯಿತಂತೆ ಹಳೆಯ ಬಟ್ಟೆ ಕಳಚಿ ಹೊಸದನ್ನು ಧರಿಸಿದಂತೆ ಅದನ್ನು ವಿಸರ್ಜಿಸಿ ಆತ್ಮ ಹೊಸತನ್ನು ಪಡೆಯುತ್ತದೆ ಎಂಬ ನಂಬಿಕೆ ಇದೆ. ಸೂರ್ಯನೂ ಹಾಗೆಯೇ ಪ್ರತಿ ವರ್ಷ ರಥ ಬದಲಿಸಿ ತನ್ನ ಕಾರ್ಯವನ್ನು ಚುರುಕುಗೊಳಿಸುತ್ತಾನೆ. ತನ್ಮೂಲಕ ಭುವಿಯ ನಿವಾಸಿಗಳಿಗೆ ಚೈತನ್ಯ ನೀಡುತ್ತಾನೆ. ಈ ದಿನದ ಹಿನ್ನೆಲೆಯಲ್ಲಿ ಆತನನ್ನು ಗೌರವಿಸುವ ಸಲುವಾಗಿ ಇಂದು ಮಾಘಮಾಸ ಶುಕ್ಲಪಕ್ಷದ ಸಪ್ತಮಿ ತಿಥಿ ಮಂಗಳವಾರ ದೇಶಾದ್ಯಂತ ರಥಸಪ್ತಮಿಯನ್ನು ಆಚರಿಸಲಾಗುತ್ತದೆ. ಚಳಿಗಾಲದಲ್ಲಿ ಮುದುಡಿದ ಶರೀರ ರಥಸಪ್ತಮಿಯ ಬಳಿಕ ಸೂರ್ಯನ ಶಾಖದಿಂದಾಗಿ ನವಚೈತನ್ಯ ತುಂಬಿಕೊಳ್ಳುತ್ತದೆ. ಆರೋಗ್ಯಂ ಭಾಸ್ಕರಾದಿಚ್ಛೇತ್ ಅಂದರೆ ಸೂರ್ಯ ಆರೋಗ್ಯದಾಯಿ. ವೈಜ್ಞಾನಿಕವಾಗಿಯೂ ಇದು ಸಾಬೀತಾಗಿದೆ. ಹಸುಗೂಸಿನ ಕಣ್ಣುಗಳು ಸಾಮಾನ್ಯವಾಗಿ ಹಳದಿ ಬಣ್ಣಕ್ಕೆ ತಿರುಗಿದ ಸಂದರ್ಭದಲ್ಲಿ ಪ್ರತಿದಿನ ಎಳೆಬಿಸಿಲಿಗೆ ಮಗುವನ್ನು ಮಲಗಿಸುವಂತೆ ವೈದ್ಯರು ಸಲಹೆ ಕೊಡುತ್ತಾರೆ. ಚಂದ್ರನ ಬೆಳಕಿನಲ್ಲಿ ವಿಟಮಿನ್ ಬಿ ಟ್ವೆಲ್ ಇದ್ದರೆ ಸೂರ್ಯನ ಕಿರಣಗಳಲ್ಲಿ ವಿಟಮಿನ್ ಡಿ ಹೇರಳವಾಗಿರುತ್ತದೆ ಎಂಬುದು ಎಲ್ಲರಿಗೂ ತಿಳಿದ ವಿಷಯನೇ. ಹೀಗಾಗಿ ಪ್ರತ್ಯಕ್ಷವಾಗಿ ಕಾಣುವ ದೈವಸ್ವರೂಪಿ ಸೂರ್ಯನ ಆರಾಧನೆಗೆ, ವಿಗ್ರಹಾರಾಧನೆಗೆ ಬಳಕೆಗೆ ಬರುವ ಮುಂಚಿನಿಂದಲೂ ಪ್ರಾಶಸ್ತ್ಯವಿದೆ. ಆಹಾರಕ್ಕಾಗಿ, ರೋಗ ನಿವಾರಣೆಗಾಗಿ ಸೂರ್ಯೋಪಾಸನೆಯನ್ನು ಮಾಡಬೇಕೆಂದು ಸ್ಕಂದ ವರಾಹ ಪುರಾಣಗಳಲ್ಲಿಯೂ ಹೇಳಲಾಗಿದೆ. ಇನ್ನು ರೋಗ ನಿವಾರಣೆ, ದೇಹದಾರ್ಢ್ಯ ಹಾಗೂ ಆರೋಗ್ಯವನ್ನು ಬಯಸುವವರು ಸೂರ್ಯನ ಆರಾಧನೆ ಮಾಡಬೇಕೆಂದು ನಿಯಮವಿದೆ. ರೋಗಾಣುಗಳನ್ನು ನಾಶಪಡಿಸುವ ಶಕ್ತಿ ಸೂರ್ಯನ ಕಿರಣಗಳಲ್ಲಿವೆ.
ಬೆಳಗಿನ ಹಾಗೂ ಸಂಜೆಯ ಸೂರ್ಯ ಕಿರಣಗಳಿಂದ ಆರೋಗ್ಯ ವರ್ಧನೆಯಾಗುತ್ತದೆ. ರೋಗದಿಂದ ನರಳುವವರು ರಥಸಪ್ತಮಿಯ ದಿನದಿಂದಲಾದರೂ ಸೂರ್ಯಾದ ಸೂರ್ಯನ ಆರಾಧನೆಯನ್ನು ಮಾಡಿದರೆ, ಅರ್ಥಾತ್ ಆತನ ಕಿರಣಗಳಿಗೆ ಸೂಕ್ತ ವೇಳೆಯಲ್ಲಿ ಮೈಯೊಡ್ಡಿದರೆ ಬೇಗ ಗುಣ ಹೊಂದುತ್ತಾರೆ ಎಂಬುದು ವೈಜ್ಞಾನಿಕವಾಗಿ ಸಾಬೀತಾಗಿದೆ. ಸೂರ್ಯಾರಾಧನೆಯಲ್ಲಿ ಪ್ರಮುಖವಾಗಿ ಭಾರತ, ಮಧ್ಯ ಆಫ್ರಿಕಾ, ಈಜಿಪ್ಟ್, ಗ್ರೀಸ್ ಹಾಗೂ ಮಧ್ಯ ಏಷ್ಯಾಗಳಲ್ಲಿ ಆಚರಿಸಲಾಗುತ್ತದೆ. ಹಾಗೆ ನೂರ ಎಂಟು ಸೂರ್ಯ ನಮಸ್ಕಾರ ನೀವು ಕೇಳಿರ್ಬೋದು ಅಲ್ವಾ? ಅದೇ ಯೋಗಾಸನಗಳಲ್ಲಿ ಮೊದಲ ಪ್ರಾಶಸ್ತ್ಯ ಸೂರ್ಯ ನಮಸ್ಕಾರಕ್ಕಿದೆ. ಏಕೆಂದರೆ ಈ ಅಭ್ಯಾಸವು ಮನಸ್ಸು, ದೇಹ ಹಾಗೂ ಉಸಿರಾಟ ವ್ಯವಸ್ಥೆಗಳಿಗೆ ವಿಶೇಷವಾಗಿ ಪರಿಣಾಮಕಾರಿಯಾಗಿದೆ. ಭೂಮಿಯಲ್ಲಿನ ಸಕಲ ಜೀವರಾಶಿಗಳ ಚಟುವಟಿಕೆಗಳ ಸೂರ್ಯನಿಂದ ನಡೆಯುತ್ತಿದೆ. ಸೂರ್ಯನಿಲ್ಲದೆ ಜೀವನ ಅಸ್ತಿತ್ವ ಇರಲು ಸಾಧ್ಯವಿಲ್ಲ. ಹೀಗಾಗಿ ರಥಸಪ್ತಮಿಯಂದು ನೂರ ಎಂಟು ಸೂರ್ಯ ನಮಸ್ಕಾರಗಳು ಹಾಗೂ ಸಪ್ತಾಶ್ವಗಳ ಪ್ರತೀಕವಾಗಿ ಸಪ್ತ ನಮಸ್ಕಾರಗಳನ್ನು ಮಾಡುವ ಅಭ್ಯಾಸವಿದೆ. ಇನ್ನು ಸೂರ್ಯನ ಬಗ್ಗೆ ಪೌರಾಣಿಕ ಹಿನ್ನೆಲೆ ಏನಾದರೂ ಇದೆಯಾ ಅಂತ ನೋಡೋದಾದರೆ, ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ಧರ್ಮರಾಯನಿಗೆ ರಥಸಪ್ತಮಿ ಬಗ್ಗೆ ಹೇಳಿದ ಕಥೆ ಇದೆ. ಯಶೋವರ್ಮನೆಂಬ ರಾಜನಿಗೆ ಹುಟ್ಟಿದ ಮನನಿ ಎಂಬ ಮಗನು ಹುಟ್ಟಿನಿಂದಲೇ ರೋಗಿಷ್ಠನಾಗಿದ್ದನಂತೆ. ಈ ಬಗ್ಗೆ ಜ್ಯೋತಿಷಿಗಳಿಂದ ಮಾಹಿತಿ ಪಡೆದು ಸಂಚಿತ ಕರ್ಮದಿಂದ ಬಂದಿರುವ ಈ ಕಾಯಿಲೆಗೆ ರಥಸಪ್ತಮಿ ವ್ರತ ಆಚರಿಸಲು ಹೇಳಿದ್ರಂತೆ. ಅದರಂತೆ ಅಂದು ಸೂರ್ಯಾರಾಧನೆ ಮಾಡಲಾಗಿ ರಾಜಪುತ್ರನು ಆರೋಗ್ಯವಂತನೂ ಪ್ರಭಾವಶಾಲಿಯೂ ಆದನಂತೆ. ಅಲ್ಲದೆ ಪಾಂಡವರು ವನವಾಸದ ಅವಧಿಯಲ್ಲಿ ಶ್ರೀಕೃಷ್ಣನ ಆದೇಶದಂತೆ ಸೂರ್ಯಾರಾಧನೆ ಮಾಡಿ ಆತನಿಂದ ಅಕ್ಷಯ ಪಾತ್ರೆ ಪಡೆದಿದ್ದರು ಎಂಬ ಕಥೆಯಿದೆ. ಅಲ್ಲದೆ ರಾವಣನನ್ನು ಗೆಲ್ಲಬೇಕಾದರೆ ಶ್ರೀರಾಮನೂ ಕೂಡ ಅಗಸ್ತ್ಯರ ಉಪದೇಶದಂತೆ ಆದಿತ್ಯ ಹೃದಯದಲ್ಲಿ ಮೂಲಕ ಸೂರ್ಯನ ಆರಾಧನೆ ಮಾಡಿದನೆಂದು ರಾಮಾಯಣದಲ್ಲಿ ಹೇಳಿದೆ. ಸೂರ್ಯಾರಾಧನೆ ಮಾಡಿ ಚಿನ್ನ ನೀಡುವ ಶಮಂತಕಮಣಿ ಪಡೆದ ಸತ್ರಾಜಿತನ ಕತೆ ಹರಿವಂಶದಲ್ಲಿ ಬಂದಿದೆ. ಮಯೂರನೆಂಬ ಕವಿ ಸೂರ್ಯಶತಕವೆಂಬ ಗ್ರಂಥ ಬರೆದು ಕಳೆದುಕೊಂಡ ಕಣ್ಣನ್ನು ಮತ್ತೆ ಪಡೆದನೆಂದು ಹೇಳುತ್ತಾರೆ. ಶ್ರೀರಾಮ ಸೂರ್ಯವಂಶದವನಾದರೆ ಕರ್ಣ, ಸುಗ್ರೀವ ನವಗ್ರಹಗಳಲ್ಲಿ ಶನಿ ಹಾಗೂ ಯಮ ಸೂರ್ಯನ ಪುತ್ರರಾಗಿದ್ದಾರೆ. ರಥಸಪ್ತಮಿಯಂದು ಸೂರ್ಯೋದಯಕ್ಕೆ ಸರಿಯಾಗಿ ನದಿ, ಸಮುದ್ರ, ಸರೋವರ, ಸಂಗಮ ಮುಂತಾದೆಡೆ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯ ನೀಡಿದರೆ ಪೂರ್ವಜನ್ಮದ ಪಾಪಗಳು ಹಾಗೂ ಈ ಜನ್ಮದ ಸಕಲ ದುಃಖಗಳು ಪರಿಹಾರವಾಗುತ್ತವೆ. ಸೂರ್ಯೋದಯಕ್ಕೆ ಮಾಡುವ ಮಾಘಸ್ನಾನ ತುಂಬ ಪುಣ್ಯಪ್ರದವಾಗಿದೆ. ಆಯುಷ್ಯ, ಆರೋಗ್ಯ, ಸಂಪತ್ತು ಲಭಿಸುವುದಲ್ಲದೆ ಸೂರ್ಯನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ ಎಂಬ ಪುರಾಣಗಳು ಸಾರಿ ಸಾರಿ ಹೇಳುತ್ತವೆ. ಸೂರ್ಯನ ಆರಾಧನೆ ಋಗ್ವೇದದ ಕಾಲದಿಂದಲೂ ಪ್ರಚಲಿತದಲ್ಲಿದೆ. ಪ್ರಾಚೀನ ವೈದಿಕ ಧರ್ಮದಲ್ಲಿ ಸೂರ್ಯನಿಗೆ ಅತ್ಯಂತ ಪ್ರಾಮುಖ್ಯತೆ ಇತ್ತು. ಆತನ ಆರಾಧನೆಯಿಂದಲೇ ಸೌರಪಂಥ ಹುಟ್ಟಿದ್ದು. ಕಾಲ ಗಣನೆಯಲ್ಲಿ ಸೌರಮಾನ ಎಣಿಕೆ ಇಂದಿಗೂ ಇದೆ.
ಇನ್ನು ಭೂರ್ಭುವಸ್ವಃ ಎಂಬ ಗಾಯತ್ರಿ ಮಂತ್ರದಲ್ಲಿನ ಪ್ರತಿ ಶಬ್ದವು ಸೂರ್ಯನ ಸಾಮರ್ಥ್ಯಗಳನ್ನು ಕೊಂಡಾಡುತ್ತದೆ. ರಥಸಪ್ತಮಿಯ ದಿನ ಎಕ್ಕದೆಲೆಯ ಸ್ನಾನ ಮಾಡುವುದರಿಂದ ಏನೇನು ನಿಮಗೆ ಪ್ರಯೋಜನ ಅಂತ ತಿಳ್ಕೊಳ್ಳಿ. ಎಕ್ಕದೆಲೆಯ ಸ್ನಾನ ಅಂದರೆ ಸೂರ್ಯನ ಕಿರಣಗಳಲ್ಲಿನ ತತ್ ಸತ್ವಗಳನ್ನು ಹೀರಿಕೊಂಡಿರುವ ಅರ್ಕದೆಲೆ ಅಥವಾ ಎಕ್ಕದೆಲೆಗಳನ್ನು ತಲೆ, ಭುಜ, ಕತ್ತು, ಕಂಕುಳು, ತೊಡೆ, ಪಾದಗಳ ಮೇಲಿರಿಸಿ ಸ್ನಾನ ಮಾಡುವುದು ರಥಸಪ್ತಮಿಯ ವಿಶೇಷತೆಯಲ್ಲಿ ಒಂದು ಅಂತಲೇ ಹೇಳ್ಬೋದು. ಎಕ್ಕದ ಎಲೆಗಳಿಗೆ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು, ರೋಗಗಳನ್ನು ನಿವಾರಿಸುವ ಸಾಮರ್ಥ್ಯವಿದೆ. ಅಷ್ಟೇ ಅಲ್ಲದೆ ದೇಹದಲ್ಲಿನ ಕೀಲು ನೋವು, ಹಲ್ಲು ನೋವು, ಹೊಟ್ಟೆ ನೋವುಗಳಿಗೂ ಸಹ ಎಕ್ಕದ ಗಿಡ ಅದರ ಎಲೆಗಳಲ್ಲಿರುವ ಔಷಧೀಯ ಅಂಶಗಳಿಂದ ಪರಿಹಾರ ಕಂಡುಕೊಳ್ಳಬಹುದಾಗಿದೆ. ಹೀಗಾಗಿಯೇ ಈ ದಿನ ಎಕ್ಕದೆಲೆಯ ಸ್ನಾನವನ್ನು ಮಾಡಿದರೆ ತುಂಬ ಒಳ್ಳೆಯದು ಮತ್ತು ಶ್ರೇಷ್ಠ ಎಂದು ಈ ರಥಸಪ್ತಮಿಯ ದಿನದಂದು ಹೇಳಲಾಗಿದೆ. ದೇವರೆಲ್ಲಿದ್ದಾನೆ ಎಂದು ಪ್ರಶ್ನಿಸುವ ಬದಲು ಪ್ರತ್ಯಕ್ಷವಾಗಿ ಕಾಣುವ ದೈವಿ ಸ್ವರೂಪಳಾದ ಯಾವುದೇ ಜಾತಿ ಭೇದ ಧರ್ಮದ ಚೌಕಟ್ಟಿಲ್ಲದ ಸೂರ್ಯ, ಚಂದ್ರ, ವೃಕ್ಷ, ಬೆಟ್ಟ, ನದಿ ನದಗಳೇ ಆರಾಧನೆಯನ್ನು ನಮ್ಮ ಪೂರ್ವಿಕರು ಆಚರಣೆಗೆ ತಂದಿರುವುದು ಎಷ್ಟೊಂದು ಅರ್ಥಪೂರ್ಣವಾಗಿದೆ ಅಲ್ವಾ? ರಥಸಪ್ತಮಿಯ ಶುಭ ಮುಹೂರ್ತ ಯಾವುದು ಅಂತ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೈದರ ರಥಸಪ್ತಮಿ ದಿನಾಂಕ ಫೆಬ್ರವರಿ ನಾಲ್ಕು ಮಂಗಳವಾರ, ಅದೆಲ್ಲರಿಗೂ ಗೊತ್ತೇ ಇದೆ ಅಲ್ವಾ? ರಥಸಪ್ತಮಿಯ ಸ್ನಾನದ ಸಮಯ ಯಾವ ಟೈಮಲ್ಲಿ ನಾವು ಸ್ನಾನ ಮಾಡಿದ್ರೆ ಒಳ್ಳೆಯದು ಅಂತ ನೋಡೋದಾದರೆ ಬೆಳಗಿನ ಜಾವ ಮುಂಜಾನೆ ಐದು ಇಪ್ಪತ್ತ್ಮೂರರಿಂದ ಏಳು ಎಂಟರ ಒಳಗಡೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ರಥಸಪ್ತಮಿಯ ಅರುಣೋದಯದ ಸಮಯ ಯಾವಾಗ ಅಂತ ನೋಡೋದಾದರೆ ಆರು ನಲವತ್ತ್ಮೂರಕ್ಕೆ ಅರುಣೋದಯದ ಸಮಯ ಇದೆ. ಇನ್ನು ಸೂರ್ಯೋದಯದ ಸಮಯ, ಅರುಣೋದಯ ಅಂದರೆ ಸ್ವಲ್ಪ ಬೆಳಕು ಬರ್ತಾ ಇರುತ್ತೆ, ಆವಾಗ ಸೂರ್ಯ ಹುಟ್ಟುತ್ತಾ ಇರ್ತಾನೆ ನೋಡಿ, ಅದಕ್ಕೆ ಅರುಣೋದಯ ಅಂತ ಕರೀತಾರೆ. ಇನ್ನು ಸೂರ್ಯೋದಯದ ಸಮಯ ತುಂಬ ಒಂದು ಸ್ವಲ್ಪ ಬಿಸಿಲು ಬರೋಂಗೆ ಕಾಣುತ್ತೆ ನೋಡಿ, ಅದಕ್ಕೆ ನಾವು ಸೂರ್ಯೋದಯ ಅಂತ ಕರಿತೀವಿ. ಅದು ಬಂದು ಏಳು ಎಂಟಕ್ಕೆ. ಇನ್ನು ಸಪ್ತಮಿ ತಿಥಿ ಪ್ರಾರಂಭ, ಸಪ್ತಮ ತಿಥಿ ಅಂದರೆ ಮುಂಜಾನೆ ನಾಲ್ಕು ಮೂವತ್ತೇಳರಿಂದ, ಅಂದರೆ ಬೆಳಗಿನ ಜಾವ ನಾಲ್ಕು ಮೂವತ್ತೇಳರಿಂದ ಪ್ರಾರಂಭ ಆಗುತ್ತೆ. ಇನ್ನು ಸಪ್ತಮಿ ತಿಥಿ ಮುಕ್ತಾಯ ಯಾವಾಗ ಅಂತ ನೋಡೋದಾದರೆ ಫೆಬ್ರವರಿ ನಾಲ್ಕರಂದು ಮಂಗಳವಾರ ಮಧ್ಯಾಹ್ನ ಎರಡು ಮೂವತ್ತರವರೆಗೆ ಸಪ್ತಮಿ ತಿಥಿ ಮುಕ್ತಾಯ ಆಗತ್ತೆ. ಇನ್ನು ರಥಸಪ್ತಮಿಯ ಪೂಜೆನ ಸಿಂಪಲ್ಲಾಗಿ ತಿಳಿಸ್ಕೊಡ್ತೀನಿ, ಕೇಳಿಸ್ಕೊಳ್ಳಿ. ಇನ್ನು ರಥಸಪ್ತಮಿಯ ದಿನದಂದು ಬೆಳಗ್ಗೆ ಬೇಗನೆ ಎದ್ದು ಶುಭ ಸಮಯದಲ್ಲಿ ಸ್ನಾನ ಮಾಡಿ. ಈಗ ಹೇಳಿದ್ನೆ ಅಲ್ಲ ಟೈಮು, ಬೆಳಗ್ಗೆ ಐದು ಇಪ್ಪತ್ತ್ಮೂರಿಂದ ಏಳು ಗಂಟೆ ಎಂಟು ನಿಮಿಷದ ಒಳಗಡೆ ಸ್ನಾನ ಮಾಡಿ, ಶುಭ್ರವಾದ ಬಟ್ಟೆ ಧರಿಸಿ, ನಂತರ ಪೂಜೆ ಮಾಡುವ ಸ್ಥಳವನ್ನು ಸ್ವಚ್ಛಗೊಳಿಸಿ ಹೂಗಳಿಂದ ಅಲಂಕರಿಸಿ. ಸೂರ್ಯದೇವರ ವಿಗ್ರಹ ಇದ್ದರೆ ಆ ವಿಗ್ರಹ ಅಥವಾ ಚಿತ್ರವನ್ನು ಇಟ್ಟು ಅದಕ್ಕೆ ಹೂ ಅಲಂಕಾರ ಮಾಡಿ, ಗಂಗಾಜಲ ಅಭಿಷೇಕ ಮಾಡಿ, ಶ್ರೀಗಂಧ, ಕುಂಕುಮ, ಹೂಗಳನ್ನು ಇತ್ಯಾದಿಗಳನ್ನು ಅಲಂಕರಿಸಿ ಪೂಜೆ ಮಾಡಬಹುದು. ಇನ್ನು ಸೂರ್ಯದೇವನಿಗೆ ಹೂವಿನ ಹಾರವನ್ನು ಹಾಕಿ ಧೂಪವನ್ನು ಅರ್ಪಿಸಬಹುದು.
ತಾಮ್ರದ ಪಾತ್ರೆಯಲ್ಲಿ ನೀರನ್ನು ತುಂಬಿಸಿ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಿ. ನಾಳೆ ಇಂಪಾರ್ಟೆಂಟು, ಇದನ್ನು ಮಾಡೇ ಮಾಡಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಅರ್ಘ್ಯ ಅರ್ಪಿಸುವಾಗ ಓಂ ಗೃಣಿಹಿ ಸೂರ್ಯಾಯ ನಮಃ ಎಂಬ ಮಂತ್ರವನ್ನು ಪಠಿಸಿದರೆ ಸಾಕು. ತುಂಬ ಸಿಂಪಲ್ಲು, ಒಂದೇ ಒಂದು ಸಿಂಗಲ್ ಪದ ಇದೆ ನೋಡಿ, ಓಂ ಗೃಣಿಹಿ ಸೂರ್ಯಾಯ ನಮಃ ಎಂಬ ಮಂತ್ರವನ್ನು ಪಠಿಸಿ ಸೂರ್ಯದೇವನ ಕೃಪೆಗೆ ಪಾತ್ರರಾಗ್ಬೋದು ಅಂತಲೇ ಹೇಳ್ಬೋದು. ಇನ್ನು ಸೂರ್ಯದೇವರಿಗೆ ಬೆಲ್ಲ, ಎಳ್ಳು, ಬಟ್ಟೆ ಮತ್ತು ರೊಟ್ಟಿಯನ್ನು ಅರ್ಪಿಸುವ ಪದ್ಧತಿ ಇದೆ. ಸೊ ನಿಮ್ಮ ಮನೆಯಲ್ಲಿ ಬೆಲ್ ಎಳ್ಳು, ಬೆಲ್ಲ, ಬಟ್ಟೆ, ಹೊಸದಾಗಿ ಯಾವುದಾದ್ರೂ ಒಂದು ವಸ್ತ್ರ ಆಗಲಿ, ಒಂದು ದೇವರಿಗೆ ಸಂಬಂಧಪಟ್ಟ ಬಟ್ಟೆ ಆಗಿರ್ಬೋದು, ಅಂದರೆ ಶಲ್ಯ ಆಗಿರ್ಬೋದು, ನೀವು ಇಟ್ಬಿಟ್ಟು ಒಂದು ರೊಟ್ಟಿ ರೊಟ್ಟಿ ಅರ್ಪಿಸ್ಬೋದು ಅಂತಿದೆ. ಒಂದು ಅಕ್ಕಿ ರೊಟ್ಟಿ ಅಥವಾ ಏನಾದರೂ ಒಂದು ಸಿಂಪಲ್ಲಾಗಿ, ಯಾವುದೇ ರೀತಿ ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕ್ಬಾರ್ದು. ಸಿಂಪಲ್ ಅಕ್ಕಿ ರೊಟ್ಟಿ ಒಂದು ಮಾಡಿ ಉಪ್ಪು ಹಾಕ್ದೇ ಮಾಡಿ ಇಟ್ಟು ಅರ್ಪಿಸ್ಬೋದು ಸೂರ್ಯನಿಗೆ. ಇನ್ನು ಪೂಜೆಯ ಕೊನೆಯಲ್ಲಿ ಸೂರ್ಯದೇವರಿಗೆ ಆರತಿ ಮಾಡಿ ಜನರಿಗೆ ಪ್ರಸಾದವನ್ನು ವಿತರಿಸಬಹುದು. ಆರತಿ ಮಾಡಿಬಿಟ್ಟು ಪ್ರಸಾದನ ವಿಸ ವಿತರಿಸ್ಬೋದು. ಅಂದರೆ ಯಾವುದಾದ್ರೂ ಒಂದು ಗೋಧಿ ಪಾಯಸ ಆಯಿತಾ, ಗೋಧಿ ಪಾಯಸ ಮಾಡಿ ಹಂಚ್ಬೋದು ಅಂತ ಇಲ್ಲಿ ಹೇಳಿದ್ದಾರೆ. ಇಷ್ಟು ಸೂರ್ಯದೇವರಿಗೆ ಸಂಬಂಧಪಟ್ಟಂಥ ಮಾಹಿತಿ ಇದಾಗಿದೆ. ಎಲ್ಲರಿಗೂ ಈ ನನ್ನ ಮಾಹಿತಿ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ರಥಸಪ್ತಮಿಯ ಮಂತ್ರಗಳು ಇನ್ನೂ ಸುಮಾರಿದೆ, ಅದನ್ನು ನಾನು ತಿಳಿಸ್ಕೊಡ್ತೀನಿ. ಅಲ್ಲಿ ಹೇಳಿದೆ ಅಲ್ವಾ, ಓಂ ಗೃಣಿಹೇ ನಮಃ ಅಂದರೆ ಓಂ ಗೃಣಿಹಿ ಸೂರ್ಯಾಯ ನಮಃ ಅಂತ ಹೇಳಿದ್ರು ಸಾಕು. ಇನ್ನೂ ತುಂಬ ಮಂತ್ರಗಳಿದೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಕೇಳಿಸ್ಕೊಳ್ಳಿ. ಓಂ ಏಹಿ ಸೂರ್ಯದೇವ ಸಹಸ್ರಾಶ್ರೋ ತೇಜೋ ರಾಶಿ ಜಗತ್ಪತೆ ಅನುಕಂಪಯ ಮಾಂ ಭಕ್ತಾಯ ಗೃಹಣಾರ್ಯಘ್ಯ ದಿವಾಕರಃ. ಓಂ ಸೂರ್ಯಾಯ ನಮಃ, ಓಂ ಆದಿತ್ಯಾಯ ನಮಃ, ಓಂ ನಮೋ ಭಾಸ್ಕರಾಯ ನಮಃ. ಅರ್ಘ್ಯ ಸಮರ್ಪಯಾಮಿ. ಓಂ ಗೃಣಿಹೇ ಸೂರ್ಯಾಯ ನಮಃ. ಓಂ ಹ್ರೀಂ ಹ್ರೀಂ ಸೂರ್ಯಾಯ ಸಹಸ್ರಕಿರಣಾಯ ಮನೋವಂಚಿತ ಫಲಂ ದೇಹಿ ದೇಹಿ ಸ್ವಾಹ. ಓಂ ಹ್ರೀಂ ಗೃಣಿಹಿ ಸೂರ್ಯ ಆದಿತ್ಯಂ ಕ್ಲೀಂ ಹೋಂ ಓಂ ಹ್ರೀಂ ಹ್ರೀಂ ಸೂರ್ಯಾಯ ನಮಃ. ಇನ್ನು ಈ ರಥಸಪ್ತಮಿಯ ಕೊನೆಯಲ್ಲಿ ಒಂದು ವಿಶೇಷವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ರಥಸಪ್ತಮಿಯ ದಿನದಂದು ಏನು ಮಾಡಬೇಕು? ರಥಸಪ್ತಮಿಯ ದಿನ ಸೂರ್ಯೋದಯಕ್ಕೆ ಮೊದಲು ಸ್ನಾನ ಮಾಡಬೇಕು ಫಸ್ಟ್. ಈ ದಿನ ಮುಂಜಾನೆ ಸಮಯದಲ್ಲಿ ಮಾತ್ರ ಸ್ನಾನ ಮಾಡೋದು ಶುಭ ಅಂತ ಹೇಳ್ತಾರೆ. ಸ್ನಾನ ಮಾಡಿದ ನಂತರ ಭಕ್ತರು ಸೂರ್ಯೋದಯದ ಸಮಯದಲ್ಲಿ ಸೂರ್ಯನಿಗೆ ನೀರನ್ನು ಅರ್ಪಿಸಿ ನಂತರ ದಾನ ಕಾರ್ಯಗಳನ್ನು ಮಾಡಬಹುದು. ಅಂದರೆ ಅದು ಸೂರ್ಯನಿಗೆ ನೀರನ್ನು ಅರ್ಪಿಸಿ ಅಂದರೆ ಅರ್ಘ್ಯ ಅಂದರೆ ಏನು, ನಾವು ಸೂರ್ಯನಿಗೆ ಬೆಳಗ್ಗೆ ಹುಟ್ಟಿದ ತಕ್ಷಣ ಸೂರ್ಯನಿಗೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ನಮ್ಮ ಕೈಲಾದಷ್ಟು ದಾನ ಧರ್ಮ ಮಾಡಬಹುದು. ನಮ್ಮ ಕೈಲಿ ಏನಾಗುತ್ತೆ, ಬಡವರಿಗೆ ಬಗ್ಗರಿಗೆ ಅಥವಾ ಟೆಂಪಲ್ಗೆ ಹೋಗ್ಬಿಟ್ಟು ನವಧಾನ್ಯಗಳು ಏನೋ ಒಂದು ನಾವು ಕೊಟ್ಟು ನಮ್ಮ ದಾನ ಕಾರ್ಯಗಳನ್ನು ಮಾಡ್ಬೋದು ಅಂತ ಹೇಳ್ತಾರೆ. ಇದಾದ ನಂತರ ತುಪ್ಪದ ದೀಪವನ್ನು ಬೆಳಗಿಸಿ ಸೂರ್ಯದೇವರನ್ನು ಕೆಂಪು ಹೂಗಳು, ಕರ್ಪೂರ ಮತ್ತು ಧೂಪ ದ್ರವ್ಯಗಳಿಂದ ಪೂಜಿಸಬೇಕು. ಈ ದಿನದಂದು ಮಹಿಳೆಯರು ಸೂರ್ಯದೇವರನ್ನು ಸ್ವಾಗತಿಸಲು ತಮ್ಮ ಮನೆಗಳ ಮುಂದೆ ಸೂರ್ಯದೇವರ ರಂಗೋಲಿ ಅಥವಾ ರಥದ ಚಿತ್ರವನ್ನು ಬಿಡಿಸುತ್ತಾರೆ. ಈ ಅವ್ರಿಗೆ ಸಂಬಂಧಪಟ್ಟಂಗೆ ಸೂರ್ಯನ ಬಗ್ಗೆ ತಿಳಿದಿರೋರು ಮಹಿಳೆಯರು ಏನು ಮಾಡ್ತಾರೆ, ಬೇಗ ಎದ್ದು ಬಾಗಿಲು ಗುಡಿಸಿ ರಂಗೋಲಿ ಇಟ್ಟು ಅದರಲ್ಲಿ ಸೂರ್ಯದೇವರನ್ನು ಸ್ವಾಗತಿಸೋಕ್ಕೋಸ್ಕರ ಸೂರ್ಯನ ಚಿತ್ರ ಅಥವಾ ರಥದ ಚಿತ್ರವನ್ನು ಬಿಡಿಸ್ತಾರೆ. ಸೊ ಇಷ್ಟು ಮಾಹಿತಿ ಬಂದು ರಥಸಪ್ತಮಿಯ ದಿನದ ವಿಶೇಷದ ಮಾಹಿತಿಯಾಗಿದೆ. ಎಲ್ರಿಗೂ ಈ ಮಾಹಿತಿ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಬರೋ ಅಂಥ ವಿಡಿಯೋ ನೋಟಿಫಿಕೇಷನ್ನ ಪಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಈ ವಿಡಿಯೋ ಮುಖಾಂತರ ನಿಮಗೆ ರಥಸಪ್ತಮಿಯ ಬಗ್ಗೆ ಹಂಚಿಕೊಳ್ಳಲಾದ ವಿಷಯ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much for watching. ಸಾವಿರದ ಐನೂರ ಮೇಲೆ ಸಬ್ಸ್ಕ್ರೈಬರ್ಸ್ ಎಲ್ಲ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ತುಂಬ ತುಂಬ ಧನ್ಯವಾದಗಳು. ಇನ್ನೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ನ ಎಲ್ಲರಿಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸಿ ಪ್ಲೀಸ್ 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 ಅಂತಲೇ ಕೇಳ್ಕೊತೀನಿ. Thank you so much for.